ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯಿಂದ ಮೂರನೇ ಸೆಮಿಸ್ಟರ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಫೀಸ್ ನೋಟಿಫಿಕೇಷನ್ನ ಅನೌನ್ಸ್ ಮಾಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು, ಪರೀಕ್ಷಾ ಶುಲ್ಕ ಕಟ್ಟೋದಕ್ಕೆ ಕೊನೆ ದಿನಾಂಕ ಯಾವಾಗ, ಪ್ರಾರಂಭ ಆಗಿದೆಯಾ, ಯಾವ ರೀತಿ ಕಟ್ಟೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾವು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ಪಡಿಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, Bengaluru north university third semester ಓದ್ತಿರ್ತಕ್ಕಂಥ ಒಂದು ಡಿಗ್ರಿ ವಿದ್ಯಾರ್ಥಿಗಳು ತುಂಬ ದಿನದಿಂದ ಎಕ್ಸಾಮ್ ನೋಟಿಫಿಕೇಷನ್ ಆಗಿಲ್ಲ, ನಮಗಿನ್ನೂ ಕೋರ್ಸ್ ರಿಜಿಸ್ಟ್ರೇಷನ್ ಬಿಟ್ಟಿಲ್ಲ, ಎಕ್ಸಾಮ್ ಫೀಸ್ ಬಿಟ್ಟಿಲ್ಲ ಅಂತ ಗೊಂದಲದಲ್ಲಿದ್ದರು. ಈಗ ಬಂದಿರತಕ್ಕಂಥ ಒಂದು ಸುದ್ದಿ, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಮೂರನೇ ಸೆಮಿಸ್ಟರ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ನೀವು ಕಟ್ಟೋದಕ್ಕೂ ಮೊದಲು ಏನು ಮಾಡಬೇಕು ಅಂತಂದರೆ, ಮೊದಲು ನಿಮ್ಮ U U C M S ಪೋರ್ಟಲ್ಗೆ ಹೋಗಿ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಆಮೇಲೆ ನೀವು ಎಕ್ಸಾಮ್ ಫೀಸ್ನ ಪೇ ಮಾಡಬೇಕಾಗತ್ತೆ. ನೀವು ಮೊದಲು ಹೋಗಿ ಯು ಎಸ್ ಎಮ್ ಎಸ್ ಪೋರ್ಟಲಲ್ಲಿ ಲಾಗಿನ್ ಆಗಿ ನಿಮ್ಮ ಅಕಾಡೆಮಿಕ್ ಡೀಟೇಲ್ಸ್ಗೆ ಹೋಗಿ ಕೋರ್ಸ್ ರಿಜಿಸ್ಟ್ರೇಷನ್ಗೆ ಹೋಗಿ ಮೊದಲು ನಿಮ್ಮ ಸಬ್ಜೆಕ್ಟ್ಸ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮ್ಮ ಕ್ರೆಡಿಟ್ ಸ್ಕೋರ್ಗೆ ಸಮನಾಗಿ ನಿಮ್ಮ ಸಬ್ಜೆಕ್ಟ್ಸ್ನ ಆಯ್ಕೆ ಮಾಡ್ಕೊಳ್ಳಿ. ಆಮೇಲೆ ಎಕ್ಸಾಮ್ ಫೀಸ್ನ ಪೇ ಮಾಡೋದಕ್ಕೆ ಹೋಗಿ, ಆಮೇಲೆ ಪೇ ಆಗುತ್ತೆ. ಒಂದು ವೇಳೆ ಪೇ ಆಪ್ಷನ್ ಇನ್ನೂ ಬಂದಿಲ್ಲ ಅಂತಂದರೂ ಸಹ ನೀವು ಟೆನ್ಷನ್ ಪಡುವಂಥ ಅವಶ್ಯಕತೆ ಇಲ್ಲ. ಮುಂದೆ ಇನ್ನು ಎರಡು ದಿನಗಳಲ್ಲಿ, ಎರಡು ದಿನದ ಒಳಗಡೆನೆ ಅದನ್ನು ಅಪ್ಡೇಟ್ ಮಾಡ್ತಾರೆ. ಸ್ನೇಹಿತರೆ, ಇನ್ನು ಮೂರನೇ ಸೆಮಿಸ್ಟರ್ ಪರೀಕ್ಷೆ ದಿನಾಂಕಕ್ಕೆ ಬಂದರೆ ಇನ್ನೇ ಯಾವುದೇ ರೀತಿಯ ಅಪ್ಡೇಟ್ ಬಂದಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನು ಅಪ್ಡೇಟ್ ಮಾಡ್ತಾರೆ, ನಿಮ್ಮ ಎಕ್ಸಾಮ್ ಡೇಟ್ನ ಅನೌನ್ಸ್ ಮಾಡ್ತಾರೆ. ಆದ್ದರಿಂದಾಗಿ ಆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗೋಷ್ಟರೊಳಗಡೆ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ನ ಮಾಡಿಕೊಂಡು ನಿಮ್ಮ ಫೀಸ್ನ ಪೇ ಮಾಡ್ಕೊಳ್ಳಿ. ಫೀಸ್ ಪೇ ಮಾಡೋದಕ್ಕೆ without fine seven four two thousand three last date ಇದೆ. ಅಷ್ಟರೊಳಗಡೆ ಫೈನ್ ಕಟ್ಕೊಬಿಡಿ. ವಿತೌಟ್ ಫೈನ್ ಎಕ್ಸಾಮ್ ಫೀಸ್ನ ಕಟ್ಬಿಡಿ. ಇನ್ನೇನು ನೀವು ಇನ್ನೇನು ಸೆವೆನ್ವರೆಗೂ ಕಟ್ಟಿಲ್ಲ ಅಂತಂತಂದರೆ ಟು ಫಿಫ್ಟಿ ಫೈನ್ ಹಾಕಿ ಕಟ್ಟಬೇಕಾಗತ್ತೆ. ಆ ಟು ಫಿಫ್ಟಿ ಫೈನ್ ಬೇಕಾಗಲ್ಲ, ನೀವು ಸೆವೆನ್ ಒಳಗಡೆ ಫೀಸ್ನ ಕಟ್ಕೊಳ್ಳಿ. ಒಂದು ವೇಳೆ ಇನ್ನೂ ಲೇಟ್ ಆಯಿತು ಅಂತಂದರೆ ಫೈವ್ ಹಂಡ್ರೆಡ್ ಫೀಸ್ ಇದೆ, ಅಷ್ಟರೊಳಗಡೆ ದಯವಿಟ್ಟು ಕಟ್ಕೊಬಿಡಿ ನಿಮ್ಮ ಫೀಸ್ನ. ಮತ್ತೆ ಒತ್ತಡಕ್ಕೆ ನೀವೇ ಸಿಲುಕ್ತೀರ. ಎಕ್ಸಾಮ್ ಫೀಸ್ನ ಹೇಗೆ ಕಟ್ಟೋದು ಅಂತ ತಿಳ್ಕೊಳ್ಳೋಣ. ಈಗ ಈಗ ಮಾಮೂಲಿ ನಿಮ್ಮ ಯು ಸಿ ಎಮ್ ಎಸ್ ಪೋರ್ಟಲ್ಗೆ ಹೋಗಿ ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ನ ಹಾಕಿ ಲಾಗಿನ್ ಆಗಿ ಇಲ್ಲಿ ಕಾಣತಕ್ಕಂಥ ಒಂದು ತ್ರೀ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಕಾಡೆಮಿಕ್ ಡೀಟೇಲ್ಸ್ ಮೇಲೆ ಹೋಗಿ ಮೊದಲು ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಂತರ ನೀವೇನು ಮಾಡ್ತೀರಾ, ಕೋರ್ಸ್ ರಿಜಿಸ್ಟ್ರೇಷನ್ ಆದಮೇಲೆ ನೀವು ಎಕ್ಸಾಮ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿರ್ತಕ್ಕಂಥ ಎಕ್ಸಾಮ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ವ್ಯೂ ಅಪ್ಲಿಕೇಶನ್ ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೀಸ್ ಎಷ್ಟಿರುತ್ತೋ ಅಷ್ಟನ್ನು ನೀವು ಆನ್ಲೈನ್ ಪೇಮೆಂಟ್ನ ಮಾಡಬೇಕಾಗತ್ತೆ. ಇಲ್ಲಿ ಆಫ್ಲೈನ್ ಪೇಮೆಂಟ್ ಇಲ್ಲ, ಇದನ್ನು ಆನ್ಲೈನ್ ಪೇಮೆಂಟ್ ಮಾಡಬೇಕಾಗತ್ತೆ. ನೀವು ಹೋಗಿ ನಿಮ್ಮ ಯು ಎಸ್ ಎಮ್ ಎಸ್ ಪೋರ್ಟಲ್ಗೆ ಹೋಗಿ ಲಾಗಿನ್ ಆಗಿ, ನಿಮಗೆ ಯಾವುದೇ ರೀತಿ ಗೊಂದಲ ಇದ್ದಲ್ಲಿ ನಮ್ಮ ಸಿಸ್ಟಮ್ ವರ್ಕ್ಸ್ ಗ್ರೂಪ್ ಇದೆ, ಆ ಗ್ರೂಪ್ನಲ್ಲಿ ಅಡ್ಮಿನ್ಸ್ಗೆ ಮೆಸೇಜ್ ಮಾಡಿ. ನಿಮಗೆ ಏನು ಡೌಟ್ ಇತ್ತು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಮೊಬೈಲ್ ನಂಬರ್ನ ಹಾಕಿರ್ತೀನಿ, ಆ ನಂಬರ್ಗೆ ಮೆಸೇಜ್ನ ಮಾಡಿ. ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನಿಮ್ಮ ಕಾಲೇಜ್ ಆಫೀಸ್ ಒಂದ್ಸರಿ ಕಾಂಟ್ಯಾಕ್ಟ್ನ ಮಾಡಿ. ನಿಮಗೇನಾದರೂ ಅದರಲ್ಲಿ ಡೌಟ್ ಇತ್ತು, ನಿಮಗೇನಾದರೂ ಅದರಲ್ಲಿ ತೋರಿಸ್ತಿಲ್ಲ ಅಂತಂದರೆ ನಿಮ್ಮ ಆಫೀಸ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಹೇಳ್ತಾರೆ ಏನು ಮಾಡಬೇಕು ಅಂತೇಳಿ ಅಪ್ಡೇಟ್ ಮಾಡ್ತಾರೆ. ಇನ್ನು ಪರೀಕ್ಷಾ ದಿನಾಂಕವನ್ನು ಇನ್ನೇನು ಈ ವಾರದಲ್ಲೇ ಅನೌನ್ಸ್ ಮಾಡ್ತಾರೆ. ಯಾವುದೇ ಗೊಂದಲ ಇಲ್ಲದೆ ನೀವು ಪರೀಕ್ಷೆನ ಕಟ್ಟಿ ಕೋರ್ಸ್ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ. ಎಕ್ಸಾಮ್ಗೆ ನೀಟಾಗಿ ಪ್ರಿಪ್ರೇಷನ್ನ ಆಗಿ. ಇನ್ನು ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ನಮ್ಮ ವಿಡಿಯೋನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಮ್ಮ ವಿಡಿಯೋಗಳ ನೋಟಿಫಿಕೇಷನ್ನ ಪಡೀರಿ. ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನ ಈ ಚಾನಲ್ನಲ್ಲಿ ಪಡೀಬೋದು.